ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ನಿನ್ನ ಪ್ರಾಣ ಪಕ್ಷಿಯು ಹಾರೋ ತನಕ. ಕಳಚಯ್ಯ.
ದಾನ ಅನ್ನುವಂಥದ್ದು ಎಷ್ಟು ಶ್ರೇಷ್ಠ ಅಂತಂದ್ರೆ, ಇಲ್ಲಿ ಹುಬ್ಬಳ್ಳಿ ಸಮೀಪದೊಳಗೆ ನವಲಗುಂದ ಅಂತ ಒಂದು ಊರು ಬರ್ತದೆ. ಕೇಳಿರೇನ ಹೆಸರು ನವಲಗುಂದ? ಆ ನವಲಗುಂದದೊಳಗೆ ಒಂದು ಮಠ ಅದೆ. ಆ ಮಠದೊಳಗೊಬ್ಬ ಮಹಾಶಿವಯೋಗಿಗಳಾಗೋದ್ರು, ಅವರ ಹೆಸರು ಅಜಾತ ನಾಗಲಿಂಗ ಶಿವಯೋಗಿಗಳು ಅಂತ. ಅವರೆಲ್ಲ ಸಿದ್ಧಾರೂಢರ ಕಾಲಕ್ಕ, ಶರೀಫರ ಕಾಲಕ್ಕ, ಗುರು ಗೋವಿಂದರ ಭಟ್ರ ಕಾಲಕ್ಕ ಅದ್ವೈತದ ಕ್ರಾಂತಿಯನ್ನು ಎಸಗಿದ ಪುಣ್ಯ ಪುರುಷರವರೆಲ್ಲ. ಒಂದು ದಿನ ಅವರ ಪದ್ಧತಿ ಏನಾಗಿತ್ತು ಅಂದ್ರ, ಪ್ರತಿದಿನ 5 ಮನೆ ಭಿಕ್ಷಾ ಬೇಡೋದಷ್ಟೇ. 5ನೇ ಮನೆ ಬಿಡಂಗಿಲ್ಲ, 6ನೇ ಮನೆಗೆ ಹೋಗಂಗಿಲ್ಲ. 5 ಮನೆಯವರು ಕೊಟ್ಟ ಅವತ್ತು ಪ್ರಸಾದ, 5 ಮನೆಯವರು ಯಾರೂ ಕೊಡ್ಲಿಲ್ಲ ಅಂದ್ರೆ ಅವತ್ತಿನ ದಿನದ ಉಪವಾಸ. ಒಂದೇ ಸಾರಿ ಭಿಕ್ಷಾ ಅಂತ ಎಂದ್ರೆ ಈ ಮನೆಯಾಗಿಲ್ಲಪ್ಪ ಮುಂದಿನ ಮನೆಗೆ ಹೋಗೋದು ಹೊಂಟು ಬಿಡುದು, ಕೇಳಂಗಿಲ್ಲ ಎರಡನೇ ಸಲ. ಅವರ ಜೀವನದ ವ್ರತ ಈಗಾಗಿತ್ತು. ಒಂದು ದಿನ 5 ಮನೆಗಳಿಗೆ ಅಡಾಡ್ತಾರೆ ಭಿಕ್ಷಾಂದೇಹಿ ಅಂತ, ಯಾರು ಏನನ್ನೂ ಸಹಿತ ಕೊಡೋದಿಲ್ಲ. ಮಹಾಶಿವಯೋಗಿ ಅಂತ ಕಲ್ಪವೃಕ್ಷ ಕಾಮಧೇನು ಹಾಗೆ ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟಂತ ಮಹಾಯೋಗಿ ಅಜಾತ ನಾಗಲಿಂಗ ಶಿವಯೋಗಿ. ಅವರೆಲ್ಲ ಅಮಾವಾಸ್ಯೆಯನ್ನು ಹುಣ್ಣಿಮೆ ಮಾಡಿದವರು, ಹುಣ್ಣಿಮೆಯನ್ನು ಅಮಾವಾಸ್ಯೆ ಮಾಡಿರ್ತಕ್ಕಂಥ ಪುಣ್ಯ ಪುರುಷರು ಅವರೆಲ್ಲ ಶರೀಫರು, ಗುರುಗೋವಿಂದ ಭಟ್ಟರು, ಅಜಾತ ನಾಗಲಿಂಗ ಶಿವಯೋಗಿಗಳು. ದ್ಯಾಮವನನ್ನ ಸುಟ್ಟುಕೊಂಡು ಕಾಸುಕೊಂಡಂತ ಪುಣ್ಯ ಪುರುಷರವರೆಲ್ಲ ದೇವರನ್ನ ಅಂತ ವೈರಾಗಿಗಳವರು. ಹೋಗ್ತಾರೆ ಮರುದಿನ ಎರಡನೇ ದಿನ ಭಿಕ್ಷಾಂದೇಹಿ. ಭಗವಂತನ ಕರುಣೆ ಇರ್ಲಿಲ್ಲೇನೋ, ಅವತ್ತು ಯಾರು ಏನನ್ನೂ ಸಹಿತ ಕೊಡೋದಿಲ್ಲ. ಮೂರನೇ ದಿನ ಆದ್ರೂ ಏನಾದ್ರೂ ಸಿಗಬಹುದು ಅಂತ ತಿಳ್ಕೊಂಡು ಭಗವಂತನನ್ನು ಸ್ಮರಣೆ ಮಾಡಿ ಹೊರಡುತ್ತಾರೆ. ಭಗವಾನ್ ನೀನು ನನಗೆ ಕೃಪೆ ಮಾಡು ಅಂತ ಹೇಳಿ ಹೊರಡುತ್ತಾರೆ ಭಿಕ್ಷಾಂದೇಹಿ ಅಂತ. ದುರ್ದೈವ ವಶಾತ್ ಮೂರನೇ ದಿನವೂ ಸಹಿತ ಯಾರೂ ಒಂದು ಅಗಳ ಅನ್ನವನ್ನು ಸಹಿತ ಕೊಡೋದಿಲ್ಲ. 3 ದಿನ ಹಸಿವನ್ನ ತಾಳದ ಒಬ್ಬ ಯೋಗಿ ಹೇಗಿರ್ಬೇಕು ಕಣ್ರಿ? ಒಂದು ದಿನ ಬಿಟ್ಟಿರೋಕೆ ನಮ್ಮ ಕಡೆಯಿಂದ ಆಗೋದಿಲ್ಲ. ನೀವು ಬರೇ ಒಂದು ದಿನ ಉಪವಾಸ ಅಂದ 10 ಪ್ಲೇಟ್ ಚೋಡ ಹೊಡೆದಿರ್ತೀರಿ. ಖರೆ 3 ದಿನ ಉಪವಾಸದ ಜೀವನ ಹೆಂಗಿರಬೇಕು ಪುಣ್ಯಾತ್ಮ? ನಾಲ್ಕನೇ ದಿನ ಹೊರಡುತ್ತಾರೆ, ಅವತ್ತೂ ಸಹಿತ ಯಾರೂ ಒಂದು ಅಗಲ ಅನ್ನವನ್ನ ಕೊಡೋದಿಲ್ಲ.
ಐದನೇ ದಿನ ಆದ್ರೂ ಸಹಿತ ಏನಾದ್ರೂ ಸಿಗಬಹುದು ಅಂತ ತಿಳ್ಕೊಂಡು ಹಸಿವನ್ನ ತಾಳದ ನವಲಗುಂದದ ನಾಗಲಿಂಗ ಪಜ್ಜ ಒಂದ ಮನೆಗೆ ಹೋದ, ಯಾರೂ ಕೊಡ್ಲಿಲ್ಲ. ಎರಡು ಮನೆಗೆ ಹೋದ, ಯಾರೂ ಕೊಡ್ಲಿಲ್ಲ. ಮೂರು ಮನೆಗೆ ಹೋದ, ಯಾರೂ ಕೊಡ್ಲಿಲ್ಲ. ನಾಲ್ಕು ಮನೆಗೆ ಹೋದ, ಯಾರೂ ಕೊಡ್ಲಿಲ್ಲ. ಇವತ್ತು ನನ್ನ ಜೀವನ ಇಷ್ಟೇ ಅಂತ ತಿಳ್ಕೊಂಡು ಏನು ಮಾಡಿಬಿಟ್ಟ ಅಂದ್ರ, ನವಲಗುಂದದಿಂದ ಹುಬ್ಬಳ್ಳಿ ಮಾರ್ಗಕ್ಕೆ ಹೋಗಬೇಕಾದ್ರ ಎಡಕಿನ ಸೈಡ್ ಒಂದು ನೀಲಮ್ಮನ ಕೆರೆ ಅಂತ ಬಹಳ ದೊಡ್ಡ ಕೆರೆ ಬರುತ್ತದೆ. ಆ ಕೆರೆ ದಂಡಿ ಮೇಲೆ ಹೋಗಿ ಕುಳಿತುಕೊಂಡು ಬಿಟ್ಟ ಸುಮ್ಮನೆ. ಏನ್ ಮಾಡೋದಪ್ಪ, ಇನ್ನೇನು ಸಿಗೋದಿಲ್ಲ ಬಿಡು ಅಂತ. ಹಸಿವನ್ನ ತಾಳದ ಚಡಪಡಿಸಿದ ಜೀವನ ಮನೆಯನ್ನು ಹುಡುಕು ಹುಡುಕು ಅಂತ ಮನಸ್ಸು ಹೇಳಾಕತ್ತದ. ಕರೆ ಗಟ್ಟಿಯಾಗಿ ಕುಳಿತ ನವಲಗುಂದದ ನಾಗಲಿಂಗಪ್ಪ ಏನು ಕೇಳೋದು ಬಿಡು, ಆ ಮನ್ಯಾಗೂ ಏನು ಕೊಡ್ಲಿಲ್ಲ ಅಂದ್ರೆ ಏನು ಮಾಡೋದು ಅಂತೇಳಿ ಸುಮ್ಮನೆ ಕುಳಿತುಕೊಂಡು ಬಿಟ್ಟಿದ್ದ. ಬೇಸತ್ತು ಕಣ್ಣೀರನ್ನು ಹಾಕ್ತ. ದೂರದಲ್ಲಿ ಹಸಿವನ್ನ ತಾಳದ ಚಟಪಡಿಸಿದ ಹೊಟ್ಟೆ ಹೇಳುತ್ತದೆ, ಆ ದಂಡ ಎಲ್ಲೊಂದು ಗುಡಿಸಲ ಕಾಣುವುದು, ಅಲ್ಲಿ ನೀನು ಹೆಜ್ಜೆಯನ್ನು ಹಾಕು. ಇಷ್ಟು ಹೇಳಿದ್ದೆ ತಡ, ಆ ಗುಡಿಸಲದೊಳಗಾದ್ರೂ ನನಗೇನಾದ್ರೂ ಸಿಗಬಹುದು ಅಂತ ಹೊರಟ. ಹೊರಗೆ ನಿಂತ ಕೂಗಿದ, ಅವ ಭಿಕ್ಷಾಂದೇಹಿ. ಒಳಗಿದ್ದ ಹಣ್ಣಾದ ಮುದುಕಿ ಹೊರಗೆ ಬಂದು ನಿಂತ ಹೇಳ್ತಾಳ, ನಾಗಲಿಂಗಪ್ಪ, ನನ್ನ ಮನೆಯೊಳಗೆ ಏನೂ ಇಲ್ಲ, ನಿನಗ ನಾ ಎಲ್ಲಿಂದ ಕೊಡ್ಲಿ? ನಾನು ನಿನ್ನಂಗ ಭಿಕ್ಷಕಿ. ನೀ ಹೆಂಗ ಬೇಡ್ತೀಯಲ್ಲ, ನಾನು ಹಂಗ ಬೇಡ್ಕೊಂಬಂತಿನ್ನಾಕಿ. ನನ್ನ ಮಕ್ಕಳು ಮೊಮ್ಮಕ್ಕಳೆಲ್ಲ ಒದ್ದು ಹೊರಗೆ ಹಾಕ್ಯಾವ. ಜೀವನ ಸಾಗಿಸೋದಕ್ಕಂತ ಜೋಪಡಿ ಕಟ್ಕೊಂಡಿನಿ, ನಾಲ್ಕು ಮನಿ ಅಡ್ಡಾಡ್ತೀನಿ, ರೊಟ್ಟಿ ಕೊಡ್ತಾರ, ಉಂಡು ಮಕ್ಕೊಂತೀನಿ. ಇವತ್ತ ನನಗ ಜಡ್ಡು ಬಂದದ ಅಂದ್ರ ಆರಾಮಿಲ್ಲ. ಯಾವ ಮನೆಗಳಿಗೆ ನಾನು ಭಿಕ್ಷೆಗೆ ಹೋಗಿಲ್ಲ, ನನ್ನ ಹತ್ರ ಏನೂ ಇಲ್ಲ. ಹಸಿವನ್ನ ತಾಳದ ನವಲಗುಂದದ ನಾಗಲಿಂಗ ಶಿವಯೋಗಿಗಳು ಪುನಃ ಕೇಳ್ತಾರೆ, ವಾ, ಹೊಟ್ಟೆ ತುಂಬಾ ಹಸಿದಿದೆ, ಸ್ವಲ್ಪ ಏನಾದ್ರೂ ಕೊಡು. ತಾಯಿ ಹೇಳ್ತಾಳಪ್ಪ, ಇರೋದೇ ಒಂದು ರೊಟ್ಟಿ ಇತ್ತು, ಏನಾದ್ರೂ ಒಂದು 10 ನಿಮಿಷ ನೀನು ಮೊದಲು ಬಂದಿದ್ರೆ ನಿನಗೆ ಕೊಡ್ತಿದ್ದೆ. ನನ್ನ ಹೊಟ್ಟೆ ಹಸಿವಾದ ಕಾರಣಕ್ಕಾಗಿ ಆ ಒಂದು ರೊಟ್ಟಿ ಒಳಗೆ ಪಲ್ಯನೂ ಸಹಿತ ಇರಲಿಲ್ಲ. 4 ದಿನದಿಂದ ಮೆಣಸಿನಕಾಯಿ ಇದ್ದು ಅದನ್ನ ಈಗ ಅರೆದು ಚಟ್ನಿ ಮಾಡಿಕೊಂಡು ಮೆಣಸಿನಕಾಯಿ ಜೊತೆ ಒಂದು ರೊಟ್ಟಿ ತಿಂದಿನಪ್ಪ ನಾಗಲಿಂಗಪ್ಪ, ನನ್ನ ಕಡೆ ಏನೂ ಇಲ್ಲ, ನಿನಗ ನಾನು ನಾಳೆ ಕೊಡುತ್ತೇನೆ. ಹಸಿವನ್ನ ತಾಳದ ನವಲಗುಂದ ಶಿವಯೋಗಿ ಕೇಳುತ್ತಾನೆ, ಅವ್ವ, ನಿನ್ನ ಮನೆಯೊಳಗೆ ಏನೂ ಇಲ್ಲ ಅಂದ್ರೆ ಬಿಡು, ಖರೆ ಆ ಮೆಣಸಿನಕಾಯಿ ಅರದಿಯಲ್ಲ, ಒಳ್ಳು ಕಲ್ಲರೆ ನನಗೆ ಕೊಡು ಅಂದವ. ಎಟ್ಟರ ಹೊಟ್ಟೆ ಹಸ್ದಿರ್ಬೇಕಂತ ಪುಣ್ಯ.
ಕೊಡು ನನಗ. ತಾಯಿ ಹೇಳ್ತಾಳ, ಅದನ್ನು ತಗೊಂಡು ಏನ್ ಮಾಡ್ತಿ? ಏನಿಲ್ಲ, ನನಗ್ ಕೊಡು ಕೊಡು ಒಂದುಗಳನ್ನೇ ತಾಯಿ ನಾಗಲಿಂಗ ಶಿವ ಕೈಯೊಳಗೆ ತಂದು ಮೆಣಸಿನಕಾಯಿ ಅರದ ಒಳ್ಳು ಕಲ್ಲನ್ನು ಕೊಟ್ಟರು. ಕೊಟ್ಟಗಳನ್ನೇ ಹಸಿಮಣ್ಣ ತಾಳದ ಚಡಪಡಿಸಿದ ಜೀವನ ಏನು ಮಾಡ್ತಾನೆ ನವಲ್ಗೊಂದು ನಾಗಲಿಂಗಪ್ಪ ಅಂದ್ರ ಕಲ್ಲನ್ನ ನೆಕ್ಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಎಷ್ಟು ಹೊಟ್ಟೆ ಹಸಿವಾಗಿರ್ಬೇಕಲ್ಲ. ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ. ಭಗವಂತನ ಕರುಣೆ ಇತ್ತು ಅಲ್ಲಿ, ಭಗವಂತನ ಪ್ರೀತಿ ಇತ್ತು ಅಲ್ಲಿ, ಭಗವಂತನ ಆಶೀರ್ವಾದ ಇತ್ತು ಅಲ್ಲಿ. ನವಲಗುಂದ ನಾಗಲಿಂಗಪ್ಪಜ್ಜ ಆ ಕಲ್ಲನ್ನ ಹೆಂಗ ನೆಕ್ಕೋದಕ್ಕ ನೆಕ್ಕೋದಕ್ಕ ಪ್ರಾರಂಭ ಮಾಡಿದ. ಆ ಕಲ್ಲು ಸಂಪೂರ್ಣ ಮುಗಿಯುವುದರ ಒಳಗಾಗಿ ಕಲ್ಲು ಕಲ್ಲಾಗಿ ಉಳಿದಿರಲಿಲ್ಲ. ಕಲ್ಲೋಗಿ ಏನಾಗಿತ್ತು ಅಂದ್ರೆ ಬಂಗಾರದ ಕಲ್ಲಾಗಿತ್ತಂತೆ, ಬಂಗಾರದ ಕಲ್ಲಾಗಿತ್ತಂತೆ. ಇವತ್ತಿಗೂ ಆ ಮನೆತನ ಅದೇ ನವಲಗುಂದದಲ್ಲಿ, ಇವತ್ತಿಗೂ ಆ ಮನೆತನ ಅದೇ. ಮುಂದೆ ಒಂದು ದಿನ ದೇವರು ಕೊಟ್ಟು ನೋಡ್ತಾನ, ಒಂದು ದಿನ ಕಸಗೊಂದು ನೋಡ್ತಾನ ಅನ್ನೋದಕ್ಕೆ ಪರೀಕ್ಷೆ ಅತ್ಯಂತ ಉದಾಹರಣೆಯ ಆದರ್ಶನೀಯ. ಒಂದು 10 ವರ್ಷ 15 ವರ್ಷ ಬಿಟ್ಟು ಪುನಃ ಅದೇ ಮನೆಗೆ ಹೋಗ್ತಾರೆ ನವಲಗುಂದದ ನಾಗಲಿಂಗ ಶಿವಗಳು. ಈಕೆ ಏನು ಜೋಪಡಿಯಾಗ ಇದ್ದಲ್ಲ, ಮತ್ತೆ ಬಂಗಾರ ಕಲ್ಲು ಕೊಟ್ರ ಕೇಳಿರೇನು? ಅಂತಸ್ತು ಮ್ಯಾಲ ಅಂತಸ್ತು ಮನೆ ಕಟ್ಟಿದ್ಲಿ ಮುದುಕಿ. ಯಾವ ಎಲ್ಲ ಓಡಿ ಹೋಗಿದ್ವು ಅಲ್ಲ ಬಿಟ್ಟು ಎಲ್ಲ ವಾಪಸ್ ಬಂದು ಯಾಕ ಎದ್ರ ಸಂಬಂಧ್ರಿ? ಆ ರೊಕ್ಕ ರೊಕ್ಕ ಇತ್ತಂದ್ರ ಸತ್ ಹೆಣ ಬಾಯಿ ತೆಗಿತೈತಂತ ಇವತ್ತು. ಅಂತಹ ಕಾಲದಲ್ಲಿ ನಾವಿದ್ದೇವೆ. ಎಲ್ಲರೂ ಬಿಟ್ಟು ಹೋಗಿದ್ರಲ್ಲ ಅವನ ಕಡೆ ರೊಕ್ಕನ್ನ ನೋಡಿ, ಆಸ್ತಿಯನ್ನ ನೋಡಿ, ಮನೆಯನ್ನ ನೋಡಿ ಸೊಸದೇರ್ ಯಾರು ನಡಿ ಅಂದಿದ್ರಲ್ಲ ಪಾದ ಹಿಡ್ಕೊಂಡು ಸೇವಾ ಮಾಡಕತ್ರಂತವ್ರ ಅತ್ತಿ. ಅತ್ತಿ ಒಂದು ಉಗ್ರ ಕೊಡ್ತಾಳೆ ಅತ್ತಿ ಅಂತ. ಅತ್ತಿ ತೂಗು ಉಯ್ಯಾಲೆ ಮೇಲೆ ಕುತ್ಕೊಂಡು ಆರಾಮ್ ಉಯ್ಯಾಲೆ ಆಡಕತ್ತಿದ್ಲು. ನಾಗಲಿಂಗಪ್ಪ ಬಂದು ನಿಂತು ಕೇಳ್ತಾನ, ಭಿಕ್ಷಾಂದೇಹಿ. ಯಾರು ಬಂದ್ರು ಅಂತ ಕೇಳಿದ್ಲಕ್ಕಿ ಮುದುಕಿ. ಏನಿಲ್ಲವಾ, ನಾಗಲಿಂಗಪ್ಪಜ್ಜ ಬಂದಾನ ಅಂತ ಹೇಳಿದ್ಲು ಸೊಸಿ. ಅವಂಗ ಏನ್ ಕೊಡ್ತೀವಿ, ರೊಟ್ಟಿ ಗಿಟ್ಟಿ ಏನು ಕೊಡಾಕ್ ಹೋಗ್ಬೇಡ. ನೋಡ್ರಿ ಭಗವಂತ, ಅದ ಆ ಪರಿಸ್ಥಿತಿ ಬೇರೆ, ಈ ಪರಿಸ್ಥಿತಿ ಬೇರೆ, ಏನಾದ್ರೂ ಕೊಡ್ಬೋದಾಗಿತ್ತಲ್ಲ. ಹೇಳತ್ತಾಳ, ರೊಟ್ಟಿ ಗಿಟ್ಟಿ ಕೊಟ್ಟಿ ಗಿಟ್ಟಿ ಅವಂಗ. ಮುದುಕಿ ಹೇಳಕತ್ತಾಳ ಮ್ಯಾಲ ಕುಂತು, ರೊಟ್ಟಿ ಗಿಟ್ಟಿ ಕೊಟ್ಟಿ ಗಿಟ್ಟಿ ಅವಂಗ ಏನು ಕೊಡಾಕ್ ಹೋಗ್ಬೇಡ. ಒಳ್ಳು ಕಲ್ಲಾಗ ಮೇಷ್ ಕಾರ್ ಇದ್ದಿದ್ದ ಮೆಣಸಿನಕಾಯಿ ಎರಿ ಅರ್ಧ ಕಲ್ಲು ಹೋಗಿ ಕೊಡು ಅಂದ್ಲಂತ ಆತ.
ಕೊಟ್ಟಗಳನ್ನ ಏನು ಮಾಡ್ಲಿಲ್ಲ ನವಲಗುಂದ ನಾಗಲಿಂಗಪ್ಪ ಅಜ್ಜ. ಅಲ್ಲಿ ಪ್ರತೀಕವಾಗಿ ಹೆಂಗ ನೆಕ್ಕಿದ್ದ, ಇಲ್ಲಿ ಹಂಗ ನೆಕ್ಕೋದಕ್ಕ ಪ್ರಾರಂಭ ಮಾಡಿದ. ಅಲ್ಲಿ ಬಂಗಾರ ಆಗಿತ್ತು, ಇಲ್ಲಿ ಮ್ಯಾಲೆತ್ತು ಮುದುಕಿಗೆ ಹೊಟ್ಟುರ್ಯಾಕ ಸ್ಟಾರ್ಟ್ ಆಯ್ತು, ಹೊಟ್ಟುರ್ಯಾಕ ಸ್ಟಾರ್ಟ್ ಆಯ್ತು. ಸಂಪೂರ್ಣ ನೆಕ್ಕೋದ್ರೊಳಗಾಗಿ ಸುಮ್ಮನೆ ಯಥಾ ಪ್ರಕಾರ ಕಲ್ಲನ್ನ ನೆಕ್ಕಿ ಕಲ್ಲನ್ನು ಕೊಟ್ಟು ಹೋದ. ಮತ್ತೆ ಯಾವ ಸ್ಥಾನದಲ್ಲಿ ಇದ್ದೆ ಅದೇ ಸ್ಥಾನಕ್ಕೆ ಬಂದು ನೀನು ನಿಲ್ಲು ಅಂತ ಹೇಳ್ದ. ಮತ್ತು ಮುದುಕಿ ಒಂದು ವರ್ಷದಾಗ ಅದ ದಂಡಿ ಗುಡಿಸಲದಾಗಿದ್ದಂತ, ಗುಡಿಸಲದಾಗಿದ್ದಂತ. ಯಾವ ಅರ್ಥ ಇಷ್ಟೇ, ಭಗವಂತ ಕೊಟ್ಟಾಗ ಅದನ್ನ ಸಮರ್ಪಕವಾಗಿ ದೇವರಿಗೆ ನಾವು ಮುಟ್ಟಿಸ್ಬೇಕೇ ಹೊರತಾಗಿ ಸ್ವಾರ್ಥದ ಜೀವನಕ್ಕಾಗಿ ಬಳಸಿಕೊಳ್ಳುವುದಲ್ಲ. ನೀವೇನು ಯಾರು ಏನ್ರ ಒಯ್ಯವರದಿರಿ ನಿಮ್ಮ ಊರಾಗ ಯಾರು? ಇಷ್ಟು ನಾ ನೋಡಾಕತ್ತೀನಿ, ಎರಡು ಅಂತಸ್ತಿದ್ದವರಿದ್ದೀರಿ, ಮೂರ್ ಅಂತಸ್ತಿದ್ದವರದಿರಿ, ಒಂದ್ ಅಂತಸ್ತಿದ್ದವರಿದ್ದೀರಿ ನಿಮ್ಮ ಊರಾಗ. ಏನು ಸೈಟ್ ಅವ? ಬಾ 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 ಬಾ. ಪ್ಲಾಟರ್ ನೋಡ್ಬೇಕು, ಎಂತೆಂತ ದೊಡ್ಡ ಯವ್ವ ನಿಮ್ಮ ಊರ. ಏನೋ ಮೊಟ್ಟ ಅಡ್ಡಾಡೋದಿಲ್ಲಪ್ಪ. ಇದೇ ಸರ್ ತಪ್ಪು ಮಾಡಿ ನಾನು ನಿಮ್ಮ ಊರಿಗೆ ಬಂದು. ಎಂತ ಊರವ್ವ ನಿಮ್ಮದು ಅನಾಹುತ. ಇಟ್ಟೆಲ್ಲ ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಟಿರಲ್ಲ, 60-30 ಸೈಟ್ಗಳಲ್ಲಿ ಡಬಲ್ ಡಬಲ್ ಅಂತಸ್ತು ಮನೆಗಳನ್ನ ಕಟ್ಟಿರಲ್ಲ, ಇದು ನಿಮಗೆ ಶಾಶ್ವತ ಏನು? ನಿಮ್ಮ ಮಗನಿಗೆ ಹೇಳ್ರಿ, ತಮ್ಮ ಒಂದು 60 ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಸಿಯಲ್ಲ, ನಾವು ಹೋದ ಬಳಿಕ ಒಂದು 4 ದಿನ ಅದ ಮನೆ ಒಳಗೆ ನಾನು ಇಡು ಅಂತ ಹೇಳ್ರಿ, ಇಡ್ತಾನ? ಮೊದಲು ಹೊರಗೆ ಕಳಿಸ್ರಿ ಅದನ್ನಂತಾನವ. ಯಾಕ ನಾರ್ತೈತಿ, ಒಳಗ್ ಕಳಿಸ್ರಿ, ಮೊದಲು ಹೊರಗ್ ಕಳಿಸ್ರಿ, ಮನಿ ದಾಟಿಸ್ರಿ ಅಂತಾನ. ಮನಿ ಶಾಶ್ವತ ಅಲ್ಲ. ಮತ್ತ ನಾ ಕೇಳತ್ತೀನಿ, ಹೊಲ ನಿಮ್ಮ ಹೆಸರ ಮೇಲೆ ಇರ್ತೈತಲ್ಲ, ಅದರ ನಿಮಗ್ ಬರ್ತೈತೇನ್? ಅದು ಶಾಶ್ವತ ಅಲ್ಲ. ಸತ್ತ ಮೇಲೆ, ಸತ್ತ 5 ದಿನಕ್ಕೆ ಮಗ ವಾರಸ ಮಾಡಿಸ್ಕೊಂತಾನ ಆಸ್ತಿಯನ್ನ. ಮಗನ ಹೆಸರಿಗೆ ಹೋಗುತ್ತ, ನಿಮ್ಮ ಹೆಸರಿಗೆ ಶಾಶ್ವತ ಅಲ್ಲ. ಇಟ್ಟೆಲ್ಲ ಕೊಳ್ಳಾಗ, ಕಿವ್ಯಾಗ, ಕೈಯಾಗ ಹಾಕೊಳಕತ್ತೀರಲ್ಲ, ಇದುವರೆ ಬರ್ತೈತೆ ನಿಮ್ ಜೊತೆ? ಆ ನೋಡೋಣ, ಮುಚ್ಚಿರಿ ಕೊನೆಯಾಗಿಟ್ಟು. ಹೆಣ ಒಂದ್ ಕಡೆ ಇರ್ತೈತಿ, ಕುನಿ ಒಂದ್ ಕಡೆ ಇರ್ತೈತಿ. ಮರುದಿನ ಬೆಳಗ್ಗೆ ಎದ್ದು ನೋಡಿದ್ರೊಳಗ ಯಾವುದು ಶಾಶ್ವತ ಅಲ್ಲ ಜೀವನದಲ್ಲಿ. ನಾನು ಕೇಳ್ತೇನೆ, ಎಷ್ಟು ಜನ ಅದಿರಲ್ಲ ನೀವೆಲ್ಲ, ಯಾರರೇ ಮಡದಿ ಸತ್ತುಗಳನ್ನೇ ಗಂಡ ಸತ್ತುಗಳನ್ನೇ ಅನಾವ್ರ ಜೊತೆ ಹೋಗ್ತೀನಂತ ಕುನ್ಯಾಗ ಮಕ್ಕಳು ನೋಡೋಣ, ಯಾರ ಮಕ್ಕೊಂತೀರಿ? ಸಾಧ್ಯ ಇಲ್ಲ. ಸಪ್ತಪದಿಯನ್ನ ತುಳಿದು ಮಡದಿಯೂ ಬರೋದಿಲ್ಲ, 9 ತಿಂಗಳು ಹೆತ್ತು ಹೊತ್ತು ಬೆಳೆಸಿದ ಮಕ್ಕಳು ಬರೋದಿಲ್ಲ. ಅಪ್ಪಪ್ಪ ಅಂದ್ರೆ ಎಲ್ಲಿ ಮಠ ಬರ್ತಾರೆ ಅಂದ್ರೆ ಕುನಿ ಮಠ ಬರ್ತಾರ, ಮೂರಡಿ ಮಣ್ಣು ಹಾಕ್ತಾರ, 3 ದಿನಕ್ಕೆ ನಿಮ್ಮ ಫೋಟೋ ಇಟ್ಟು ಹೋಳಿಗೆ ಉಣ್ತಾರ, ಮತ್ತೆ ಬಡದಾಡ್ತಿ ಸಂಸಾರ ನಂದ, ಸಂಸಾರ ನಂದ, ಸಂಸಾರ ನಂದ ಅಂತಿ.
ಹೆಂಡ್ರು ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಾಕ, ಮುಕ್ತಿ ಹೊಂದಾಕ.
ಯಾಕೆ ಬರ್ದಾರ್ತಿ ತಮ್ಮ, ಯಾಕೆ ಬರ್ದಾರ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ. ನೀ ಹೋಗೋ, ನೀ ಹೋಗೋ, ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಹರೆ ಯಾಕೆ, ಯಾಕೆ ಬರ್ದಾರ್ತಿ ತಮ್ಮ, ಯಾಕೆ ಬರ್ದಾರ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ. ನೀ ಹೋಗೋ, ನೀ ಹೋಗೋ, ಹಾ ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ಇದ್ರೆ ತಿನ್ನೋ ತನಕ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ಇದ್ರೆ ತಿನ್ನೋ ತನಕ. ಸತ್ತಾಗ ತಮ್ಮ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಹರೆ ಯಾಕೆ, ಯಾಕೆ ಬರ್ದಾರ್ತಿ ತಮ್ಮ, ಯಾಕೆ ಬರ್ದಾರ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ. ನೀ ಹೋಗೋ, ನೀ ಹೋಗೋ, ಹಾ ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ. ಸತ್ತಾಗ ಬರುವರು.
ತಮ್ಮ ಕುಣಿತನಕ, ಸತ್ತಾಗ ಬರುವ ತಮ್ಮ ಕುಣಿತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬರ್ದಾರ್ತಿ ತಮ್ಮ, ಯಾಕೆ ಬರ್ದಾರ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ. ನೀ ಹೋಗೋ, ಹಾ, ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೊನ್ನು ಹೆಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ? ಹೊನ್ನು ಹೆಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ? ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಪ್ರಾಣ ಪಕ್ಷಿಯು ಹಾರೋ ತನಕ, ನಿನ್ನ ಪ್ರಾಣ ಪಕ್ಷಿಯು ಹಾರೋ ತನಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಾಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಾಕ. ಯಾಕೆ ಹರೆಯಾಕೆ, ಯಾಕೆ ಬರ್ದಾರ್ತಿ ತಮ್ಮ, ಯಾಕೆ ಬರ್ದಾರ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ. ನೀ ಹೋಗೋ, ನೀ ಹೋಗೋ, ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಮಣ್ಣ ಮುಚ್ಚಿ, ಮಣ್ಣ ಮುಚ್ಚಿ, ಮಣ್ಣ ಮುಚ್ಚಿ.